Audio Jungle.
ಸ್ವಾಮಿ, ನಮ್ಮ ಹೆಸರು ಈಸ್ತೂರು ನಾರಾಯಣಪ್ಪ ಅಂತ, ದಲಿತ ಮುಖಂಡರು ನಾವು. ಈಸ್ತೂರು ಗ್ರಾಮದ ಶ್ರೀಮತಿ ಅಕ್ಕಯ್ಯಮ್ಮನವರಿಗೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಮಾನ್ಯ ಸರ್ಕಾರ ನಾಲ್ಕು ಎಕರೆ ಇಪ್ಪತ್ತೆಂಟು ಗುಂಟೆ ಸಾಗುವಳಿ ಚೀಟಿ ಕೊಡ್ತಾರೆ ಸ್ವಾಮಿ. ತದನಂತರ ಖಾತೆ ಪಾಣಿ ಎಲ್ಲ ಆಗುತ್ತೆ. ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಪೋಡಿ ಮಾಡೋಕ್ಕೆ ತಹಶೀಲ್ದಾರರಾದ ಇವರು ಸೋಮಶೇಖರ್ ಮತ್ತು ಎ ಡಿ ಎಲ್ ಆರು ಸಂತೋಷ್ ಇವರು ಬಂದು ನಮ್ಮ ಸಮ್ಮುಖ ನಮ್ಮ ಜಮೀನುಗಳಲ್ಲಿ ಅಳತೆ ಮಾಡ್ತಾರೆ. ಅಳತೆ ಮಾಡಿ ನಾ ಫೋಟೋನು ತಗೋ ತಗೊಂತಾರೆ, ನಿಯಮಾನುಸಾರ ತೆ ಅಳತೆ ಮಾಡ್ತಾರೆ. ತದನಂತರ ಬೇರೆಯವರಿಂದ ಅರವತ್ತು ಜನ ಇದ್ದಿದ್ದು ಅಲ್ಲಿ ಐದೈದು ಸಾವಿರ ರೂಪಾಯಿ ಲಂಚ ತಗೊಂತಾರೆ. ನಾ ಅದು ಪ್ರೂಫು ಇದೆ ಸ್ವಾಮಿ, ವಿಡಿಯೋ ಇದೆ. ನಮ್ಮನ್ನ ನಾಲ್ಕು ಎಕರೆ ಇಪ್ಪತ್ತು ಗುಂಟೆ ಜಮೀನನ್ನ ಪೋಡಿ ಮಾಡಲಿ ಪೋಡಿ ಮಾಡಿ ದುರಸ್ತು ಮಾಡೋಕೆ ಎರಡು ಲಕ್ಷ ಕೇಳ್ತಾರೆ ಸ್ವಾಮಿ. ತಹಶೀಲ್ದಾರರು ಸೋಮಶೇಖರ್ ಒಂದು ಲಕ್ಷ, ಎ ಡಿ ಎಲ್ ಆರು ಒಂದು ಲಕ್ಷ ಕೇಳ್ತಾವ್ರೆ ಸ್ವಾಮಿ. ಅಲ್ಲಿರೋಂಥ ಗುಮಾಸ್ತು ಸಂತೋಷ್ ಇಪ್ಪತ್ತು ಸಾವಿರ ಕೇಳ್ತಾನೆ, ಸರ್ವೆವರು ಇಪ್ಪತ್ತು ಸಾವಿರ ಕೇಳ್ತಾವ್ರೆ ಸ್ವಾಮಿ. ಈ ಬಗ್ಗೆ ನಾವು ಸರ್ಕಾರಕ್ಕೆ ಸಾಕಷ್ಟು ಮನವಿ ಕೊಟ್ಟಿದ್ದೀವಿ.
ವಿಡಿಯೋ ಕಳಿಸ್ತೀನಿ ಹೋಗು.
ಇದಿನ್ನೂ ಪರಿಶೀಲನೆ ಹಂತದಲ್ಲಿದೆ. ಈಗ ನಮಗೆ ಅನ್ಯಾಯ ಆಗಿದೆ ಪರಿಶಿಷ್ಟ ಜಾತಿಯವರಿಗೆ. ಪರಿಶಿಷ್ಟ ಜಾತಿಯವರಿಗೆ ಭೂಮಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರ ಈಗಾಗಲೇ ಸಾಕಷ್ಟು ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ತದೆ ಸರ್ಕಾರ. ಇದನ್ನು ಗಮನಿಸಬೇಕು. ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಶಿಸ್ತು ಕ್ರಮ ತೆಗೆ ತಗೊಬೇಕು. ಇಲ್ಲದೇ ಇದ್ರೆ ನಾವು ಉಗ್ರ ಹೋಟ ಹೋರಾಟ ಮಾಡಿ ಬೆಂಗಳೂರು ಜಿಲ್ಲಾ ಗ್ರಾಮ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಮ್ಮ ಕುಟುಂಬದವರೆಲ್ಲ ವಿಷ ಕುಡಿದು ಸಾಯ್ತೀವಿ ಅಂತ ಈ ಮೂಲಕ ನಾನು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀನಿ ಸರ್.